Ilkal bus, Ilkal bus, Ilkal bus, Ilkal bus. ಅವ್ ಅಜ್ಜಾರ್ ನೋಡಿವ್ರು ಹೆಂಗ ದುಗ್ಸೋಕಾರ ನೋಡಿವ್ರು, ನಿಂತವ್ರನ್ನ ಬಿಟ್ಟು ಬಿಟ್ಟ. ಏ ನಿಮ್ಮ ನಿಮ್ಮ ಒಟ್ಟ ತಾವ ಅಷ್ಟು ಕುಂದ್ರಬೇಕನ್ನ, ಅವ್ರು ಉಳ್ದವ್ರು ಕುಂದ್ರಬಾರ್ದು. ಅಲ್ಲ ಐತಿ, ಇಲ್ಲಿ ಹಿಂದೆ ಕುಣಿತೀವಿ, ಮೂರು ಮಂದಿ ಹೊಕ್ಕಾರ ನೋಡಿ ದುಗುಸಿ. ಏನ್ ಪದ್ಧತಿ ಅಂತೀರಿ ನೀವು? ನಮಗೂ ದುಗ್ಸಾಕೇನ್ ಬರುದಿಲ್ಲ ನೋಡಿ, ನಮ್ಮ ಕಡೆ ಶಕ್ತಿ ಇಲ್ಲ. ಹಲ್ಲು ಮುರಿಯೋ ಅಲ್ಲ ನಾವು, ಅಲ್ಲ ನಾವು ದುಗ್ಸಿದ್ರೆ ಹಲ್ಲು ಮುರಿಯೋಂಗ್ ದುಗಿಸ್ತೀವಿ ನೋಡು, ಮತ್ತೆ ನೋಡು ಮಟ ನೋಡಿ. ಅಲ್ಲ ಇರ್ಲಿ, ಅಲ್ಲ ಪದ್ಧತಿ ಅಲ್ಲ ಅದು. ಅಲ್ರಿ, ಭಾಳ ಸರಿ ನೋಡ್ತೀನಿ ನಾನು, ದುಗಿಸ್ತಾರ. ನಾ ಎಷ್ಟು ಸೌಜನ್ಯ ತೋರಿಸ್ತೀವಿ, ನಮ್ಮ ಮೇಲೆನ ಅಟ್ಯಾಕ್ ಮಾಡ್ತಾರ. ಏನ್ ಕಾಣ್ಲಾರ್ದ ಸೀಟವು ಯಾಕ್ರಿ ಟೀಚರ್? ಮುಂದೆ ಕುಂದಿರ್ತೀನ್ರಿಪ್ಪ ನಾ. ಅಲ್ಲ ಸೀಟ್ ಸಿಕ್ಕೋ ತಣ್ಣಗಾತ್ ನೋಡಿ ಈಗ. ಸಿಗೋ ಮಟ ಎಷ್ಟು ಅವಸರ ಆಕತಿ. ಸಿಕ್ಕ ಮೇಲೆ ಏನು ಸ್ವರ್ಗ ಸಿಕ್ಕಷ್ಟು ಖುಷಿ ಆಗತ್ತೆ ಈಗ. ಹೌದಿನಲ್ರಿ ಹೇಳಿದ್ ಬರೋಬ್ಬರಿ ಐತಿಲ್ಲ? ಫೀಲಿಂಗ್ ಹೆಂಗ? ಸ್ವರ್ಗದಾಗ ಜಾಗ ಸಿಕ್ಕಷ್ಟು ಖುಷಿ. ಹ್ಮ್ ಒಳ್ಳೆವ ಸುದ್ದಿ. ಎಲ್ಲಾರ ಮೆಂಟಾಲಿಟಿ ಹೆಂಗಾಗೈತಿ? ಬಸ್ ಬಸ್ನಾಗ ಸೀಟ್ ಸಿಕ್ಕರೆ ಸ್ವರ್ಗದಾಗ ಸಿಕ್ಕಷ್ಟು ಖುಷಿ. ಹೌದಿಲ್ರಿ ಮೇಡಮ್ ಅವರ? ಹತ್ತು ಮುಂದೆ ಟೆನ್ಷನ್, ಸಿಗುತ್ತಾ ಇಲ್ಲ, ಸಿಗುತ್ತಾ ಇಲ್ಲ, ಸಿಕ್ಕ ಅಲ್ಲ. ದುಗುಸಿ ದುಗುಸಿ ಹತ್ತು ಚಾಳಿ ಭಾಳ ಹೊಳಸಾಗೈತಿ ಮಂದಿದೀಗ. ನಾವು ಸಂಸ್ಕೃತಿ ತೋರಿಸೋರು ತೋರಿಸ್ತೀವಿ, ಹುಂಬತನ ಮಾಡೋರು ಮಾಡಿಬಿಡ್ತಾರ. ಅಲ್ಲ ಇಲ್ಲಿ ಬರ್ರಿ ಸರ್, ಈ ಕಡೆ ಬರ್ರಿ. ನಾವಿಲ್ಲೇ ಇಳಕಲ್ಲಿಗೆ ಇಳಿತೀವಿ, ಇದು ಶಿರೂರಿಗೆ ಇಳಿತೀವಿ ಬರ್ರಿ.